ಅಮ್ಮ ಅಮ್ಮ ಅಮ್ಮ, ಈ ಮನೇಲಿ ಒಂದ್ ನಿಮಿಷ ಕೂಡ ಇರೋದ್ ಬೇಡ, ನಡಿ ಹೊಟ್ಟೋಗೋಣ.
ಅಯ್ಯ, ಯಾಕೋ ಬಡ್ಕೋತಾ ಇದ್ಯಾ? ಯಾಕೋ ಏನಾಯ್ತು?
ಆ MD Rajashekhar ಮೂರ್ತಿ ನನ್ನ ಫ್ಯಾಕ್ಟ್ರಿಯಿಂದ ಹೊರಗಡೆ ಹಾಕ್ಬಿಟ್ಟ ಅಮ್ಮ.
ನಿನ್ನ ಫ್ಯಾಕ್ಟ್ರಿಯಿಂದ ಓಡಿಸ್ಬಿಟ್ರಾ?
ಹೌದಮ್ಮ, ಆ ಗೋಪಿ ನಾವು ಮಾಡ್ತಿರೋ ಫೋರ್ಜರಿ ಕೆಲಸನೆಲ್ಲ ಕಂಡಿಡಿದು ಆ ರಾಜಶೇಖರ್ ಮೂರ್ತಿಗೆ ತೋರ್ಸ್ಬಿಟ್ಟ.
ಮುಚ್ಚೋ ಬಾಯಿ. ಈ ಮನೆ ಬಿಟ್ಟು ಹೋದ್ರೆ ಕೂಲಿಗೇನೋ ಮಾಡ್ತೀಯಾ?
ಎಷ್ಟು ದಿವಸ ಅಂತ ಈ ಕೂಳಿಗೆ ಬಾಯ್ ಬಿಟ್ಕೊಂಡಿರ್ತೀಯಮ್ಮ? ಚಂದು ನಾನು ನಿನಗೆ ಮದುವೆ ಮಾಡಿಸ್ತೀನಿ, ಈ ಆಸ್ತಿ ಎಲ್ಲ ನಮ್ದಾಗುತ್ತೆ ಅಂತ ಆಸೆ ಹುಟ್ಟಿಸ್ದೆ. ಅವಳು ನೋಡಿದ್ರೆ ಯಾವ್ದೋ ಬೇವರ್ಸಿ ಮದುವೆ ಮಾಡ್ಕೊಂಡ್ ಬಂದ್ಲು. ನನ್ನ ಪ್ಲಾನ್ ಎಲ್ಲ ಎಕ್ಕುಟ್ಟೋಯ್ತು. ಫ್ಯಾಕ್ಟ್ರಿಲಿ ಅಷ್ಟೋ ಇಷ್ಟೋ ಕೆರ್ಕೊಂಡು ಜೀವನ ಮಾಡ್ತಿದ್ದೆ, ಈಗ ಅದಕ್ಕೂ ಕಲ್ಬಿತ್ತು. ಈ ಮನೇಲಿ ಇನ್ನೇನಮ್ಮ ನಮ್ಗೆ ಬೇರೆ ಕೆಲಸ, ನಡೆಯಮ್ಮ ಹೋಗೋಣ.
ಆತೃಗುಟ್ಟೋನೆ, ನಾವು ಈ ಮನೆ ಬಿಟ್ಟು ಹೋಗ್ಬೇಕಾ? ಇಲ್ಲ ಕಣೋ, ನಾವಿಲ್ಲೇ ಇದ್ಕೊಂಡು ಅವನ್ನ ಮನೆ ಬಿಟ್ಟು ಓಡಿಸ್ಬೇಕು.
ಯಾರನಮ್ಮ? ಗೋಪಿನಾ? ಅವನೇನ್ ಸಾಮಾನ್ಯದ ಮನುಷ್ಯ ಅಂತ ತಿಳ್ಕೊಂಡಿದ್ದೇನಮ್ಮ? ಚಾಟಿ ಇಲ್ದೆ ಬುಗ್ರಿ ಆಡಿಸ್ತಾನೆ. ಅವನ್ ಸಹವಾಸ ನಮ್ಗೆ ಯಾಕಮ್ಮ? ಮೊದ್ಲು ಗಂಟು ಮುಟ್ಟೆ ಕಟ್ಟು.
ಶಿವನೇ ಶಂಭುಲಿಂಗ.
ಈ ಭಿಕ್ಷದವ್ರಿಗೆ ಹೊತ್ತು ಗೊತ್ತೇ ಇಲ್ಲ. ಅವ್ನು ಯಾವ ನೋಡ.
ಭಿಕ್ಷಿಕ ಯಾಕಮ್ಮ ನನ್ನ ಹೆಸರು ಹಿಡಿದು ಕರೀತಾನೆ?
ಅಯ್ಯೋ,
ಭಿಕ್ಷುಕ ಅಲ್ಲ ಕಣಲೇ, ನಿಮ್ಮವನ್ ಗಂಡ ನಿಮ್ಮಪ್ಪ.
ಬಾರೋ ಈ ಕಡೆ.
ಏನೇ ಹಂಗ್ ನೋಡ್ತೀಯ? ಹೊಸ್ತೇನಿಲ್ಲ, ಎಲ್ಲ ಹಳೆದೆಯಾ.
ಏನ್ರಿ ನಿಮ್ಮ ಅವತಾರ?
ಏ ಅದ್ರದ್ದೊಂದ್ ದೊಡ್ಡ ಖಾತೆನೇ ಐತೆ ಕಣೆ.
ಏನ್ರಿ ಅದು?
ಅಯ್ಯೋ, ನೀ ತಿಂಗಳಿಗೊಂದ್ಸಾರಿ ದುಡ್ಡು ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳಿ ಇಲ್ಲಿ ಪಟ್ಟ ಬಡ್ಕೊಂಡು ಕುಂತಿದ್ದೀರಲ್ಲ. ನಾನು ಹಳ್ಳಿಲಿ ತೆಂಗಿನ ರೊಟ್ಟಿ ತಿನ್ಕೊಂಡು ತಳ ಒಣಗಿಸ್ಕೊಂಡು ಕುಂತಿದ್ದೀನಿ. ಊರ್ ತುಂಬಾ ಸಾಲ ಬೇರೆ ಮಾಡ್ಬಿಟ್ಟಿದ್ದೆ.
ಸಾಲ ಯಾಕಪ್ಪ ಮಾಡ್ದೆ?
ಇಲ್ಲ ನಿಮ್ಮ ಅವನ್
ಅಯ್ಯೋ ಸುಮ್ನಿರೋ.
ಸಾಲ್ಗಾರರ ಕಾಟ ತಡಿಲಾರ್ದೆ ಬಸ್ ಹತ್ಕೊಂಡ್ ಬಂದ್ಬಿಟ್ಟೆ. ಇಳಿಯುವಾಗ ನೋಡ್ತೀನಿ ಜೇಬ್ನಾಗ ಒಂದ್ ಪೈಸಾನೂ ಇಲ್ಲ. ದುಡ್ಡಿಲ್ದೆ ಬಸ್ ಹತ್ತಿ ಏನೋ ಬೇಕುಪ್ಪ ಅಂತೇಳಿ ಡ್ರೈವರು ಶರ್ಟೆ ಕಿತ್ಕೊಂಡ್ಬಿಟ್ಟ, ಕಂಡಕ್ಟ್ರು ಪಂಚನೆ ಕಿತ್ಕೊಂಡ್ಬಿಟ್ಟ. ಇನ್ನು ಕ್ಲೀನರು ಪಾಪ ಬಡವ, ಅವನ ಕೆಪಾಸಿಟಿಗೆ ತಕ್ಕಂಗೆ ಏನಾರು ಕಿತ್ಕೊಳ್ಳೇಬೇಕಲ್ಲ, ಕಾಸಕ್ಕೆ ಕೈ ಹಾಕ್ಬಿಟ್ಟ. ಇನ್ನು ಹಂಗೆ ಬಂದ್ಬಿಟ್ರೆ ನೀವೆಲ್ಲ ಎದ್ರಿಕೊಂಬಿಡ್ತೀರಾ ಅಂತೇಳಿ ಏನೋ ನೀವು ಮೂರು ಜನ ಸೇರಿ ಡಿಸ್ಕೌಂಟ್ ಕೊಡ್ಬೇಕಾರ ಗೌರಿ ಹಬ್ಬಕ್ಕೆ ಅಂತ ಕೇಳಿದೆ. ಬಸ್ ವರ್ಷ ಬಟ್ಟೆ ಐತಿ ಅದನ್ನೇ ತಗೊಂಡು ಹೋಗ್ಲಾ ಅಂದ್ರು. ಅದನ್ನೇ ಹಾಕೊಂಡು ಮರ್ವಾದಿಯಾಗಿ ಬಂದಿದ್ದೀನಿ.
ಕರ್ಮ ಕರ್ಮ, ಇವ್ರ ಮರ್ಯಾದೆ ಬೇರೆ. ನಡೀರಿ ಒಳಗಡೆ.
ಏನೇ ಹಂಗುಲಾಯಿಸ್ಕೊಂಡು ನೋಡ್ತಿದ್ಯಾ?
ಏನಿಲ್ಲ, ಈ ಯೂನಿಫಾರಮ್ನ ನಿನ್ಗೆ ಹಾಕ್ಬಿಟ್ಟು ಕೈಯಾಗ ಒಂದ್ ಗದೆ ಮಡಗ್ಬಿಟ್ರೆ ಹೆಂಗ್ ಕಾಣ್ತೀಯ ಅಂತೇಳಿ ವಿಚಾರ ಮಾಡ್ತಿದ್ದೆ ಅಷ್ಟೇ.
ಅಣ್ಣ, ಏನ್ ನೀವು ಇಷ್ಟೊತ್ತಲ್ಲಿ ಇಲ್ಲಿ ನಿಂತಿದ್ದೀರಿ?
ಭೀಮಣ್ಣ, ಯಾಕೆ ಅಳಿಯಂದ್ರು ಹೊರಗಡೆ ಮಲಗಿದಾರಲ್ಲ?
ನೀವ್ ಇವತ್ ನೋಡ್ತಾ ಇದ್ದೀರಿ, ನಾನು ಅವರಿಬ್ರು ಯಾವತ್ ಮದುವೆ ಮಾಡ್ಕೊಂಡು ಈ ಮನೆ ಕಾಲಿಟ್ರೋ ಅವತ್ತಿಂದ ನೋಡ್ತಾನೇ ಇದ್ದೀನಿ. ಅಯ್ಯ ಅವರು ಪಡ್ಸಾಲೆಯಲ್ಲಿ, ಅಮ್ಮ ಅವರು ರೂಮ್ನಲ್ಲಿ.
ಚಂದು, ಅದ್ಯಾಕಮ್ಮ ಅಳಿಯಂದ್ರು ಹೊರಗಡೆ ಮಲಗಿದ್ದಾರೆ?
ಅದು ಒಳಗಡೆ ಮಲ್ಕೊಂಡ್ರೆ ಶೆಕೆ ಅಂತೆ, ಅದಕ್ಕೆ ಹೊರಗೆ ಮಲಗಿದ್ದಾರೆ.
AC ರೂಮ್ನಲ್ಲಿ ಎಂತದಮ್ಮ ಸೆಕೆ?
ಅದು AC. ನಾನು ಎಷ್ಟು ಫೋರ್ಸ್ ಮಾಡಿದ್ರು ನನ್ನ ಮಾತೇ ಕೇಳಲ್ಲ ಅಂಕಲ್. ನಾನು ನಿದ್ದೆ ಮಾಡಿದ್ಮೇಲೆ ಎದ್ದು ಹೋಗ್ಬಿಟ್ಟಿರ್ತಾರೆ.
ಸರಿ ಹೋಯ್ತು. ಹೊರಗಡೆ ಕೊರೆಯೋ ಚಳಿ ಸಾಲದಕ್ಕೆ ಹಿಮ ಬೇರೆ ಬೀಳ್ತಾ ಇದೆ. ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರಮ್ಮ ಜವಾಬ್ದಾರಿ? ಪಾಪ ಅವ್ರಿಗೇನ್ ತಂದೆನಾ ತಾಯಿನಾ? ಎಲ್ಲ ನೀನೇ ತಾನೇ. ಕರ್ಕೊಂಬಂದು ಬೆಚ್ಚಿಗೆ ಮಲಗಿಸ್ಕೋ, ಹೋಗು.
ಸರಿ ಸರಿ, ನೀವಿನ್ ಹೊರಡಿ.
ನಾವು ಹೋಗ್ತೀವಮ್ಮ, ನೀನೋ ಕರ್ಕೊಂಬ ಹೋಗು.
ಹೋಗು.
ಹೋಗಮ್ಮ.
ಸರಿ.
ಅಣ್ಣ, ಇದ್ಯಾಕೋ ರಾಂಗ್ ಕನೆಕ್ಷನ್ ನಂಗೆ ಕಾಣಿಸ್ತಾ ಐತೆ.
ಹಾಗಂತೀಯ?
ಇದು ಕೌಷ್ಟಿನ ನಾಳೆ ನಾನು ತತ್ತೀನಿ. ಲೇ ಸಂಬರ್ಸಿದ್ದ, ನಿನ್ ಕಣ್ಣಿಗೆಲ್ಲಾದ್ರೂ ಕಾಮ್ ಸೂತ್ರದ ಬುಕ್ ಕಣ್ಣಿಗೆ ಬಿದ್ರೆ ನಂಗೆ ಗೊಸಿ ಹೇಳೋ.
ಕಾಮಸೂತ್ರನ.
ಅಟ್ಕಸ್ಪಿ ನನ್ನ ಮಗನ್ ತಂದು ಅದೇನ್ ಈರುಳ್ಳಿ ಮೆಣಸಿನಕಾಯಿ ಅಂತ ತಿಳ್ಕೊಂಬಿಟ್ಟ. ಬೀದಿಲಿ ಕೂಗಿ ಕೂಗಿ ಮಾರಕ್ಕೆ ಸ್ವಲ್ಪ ಮರ ಮರ್ಯಾದೆ ಇಟ್ಕೋ. ನೋಡ್ದವ್ರು ನಿನ್ನನ್ನಲ್ಲ ನನ್ ಮಕ್ಕಕ್ಕೆ ಕ್ಯಾಕುರ್ಸಿ ಅಂತ ಹೋಗಿದ್ದಾರೆ. ಬೇಕು ಫೋನ್ ತಗೊಂಬಂದು.
ಅಲ್ಲ ಅಲ್ಲ, ಅದನ್ ತಗೊಂಡ್ ಏನ್ ಮಾಡೋದು?
ಅದನ್ನ ನುಗ್ಗೆಕಾಯಿ ಆಯ್ತಲ್ಲ, ಅದ್ರ ಜೊತೆಗೆ ಸೇರಿಸಿ ಚೆನ್ನಾಗಿ ಚೆಚ್ಚಿ ಪಚಡಿ ಮಾಡ್ಕೊಂಡು ತಿನ್ನೋದು ಅಂತ ಗೊತ್ತಾಯ್ತಾ? ಮಾಕೆ ಆ ಪುಸ್ತಕ ಓದ್ತಾ ಇದ್ರೆ ಮೈಗೆ ಮನಸ್ಸಿಗೆ ಏನೋ ಒಂಥರ ಹಿತ. ಸಿದ್ಧ, ನೀನ್ ಕಾಮಸೂತ್ರದ ಬುಕ್ ಓದಿದ್ಯಾ? ಏನ್ ಗಂಡ್ಸು ಅಂತ ಹೆತ್ತು ನಿಮ್ಮವ್ವ ಮರ್ಕಾಕ್ಬಿಟ್ಲು ಅವ್ಯಾಗ ನನ್ ಮಗನೇ. ನೋಡ, ಇನ್ಮೇಲಿಂದ ದಿನಾ ಅನನ್ಯ ಭಕ್ತಿಯಿಂದ ನಾನು ಪಾದ ಸೇವೆ ಮಾಡ್ತಾ ಇರು. ಇಂಥದೇ ಒಂದೊಂದು ಕಲ್ಯಾಣ ಗುಣಗಳನ್ನ ನಾನು ಹೇಳ್ಕೊಡ್ತಾ ಇರ್ತೀನಿ. ಸಿದ್ಧ, ಆ ಪುಸ್ತಕನ ರಾತ್ರಿ ಹೊತ್ತು ಓದಿದ್ರೆ ಅದೇನೋ ಒಂಥರ ಹಿತ.
ಕ
ಆ ಆ ಆ
ಹಲೋ, ಎಕ್ಸ್ಕ್ಯೂಸ್ ಮೀ, ಏನ್ ಬೇಕು ಸರ್?
ಅದು ಇಲ್ಲಿ ಇರೋ ಅದು ಕೋತಿ, ಅದು ಅದು
ಕಾಮಸೂತ್ರದ ಬುಕ್ ಕೊಡಿ.
ಆ ಮಾತಾಗಿ ಏನ್ ಕೊಟ್ರು ನಂಗೂ ಅದ್ನೇ ಕೊಡಿ.
ಕಾಮಸೂತ್ರನಾ? ಅಯ್ಯೋ, ಪುಸ್ತಕದ ಹೆಸರೇ ಹೇಳಕ್ ಬರಲ್ಲ, ಇನ್ನು ತಗೊಂಡೋಗಿ ಏನ್ರಿ ಮಾಡ್ತೀರಾ?
ಯೋ ಯೋ ಯೋ, ಎದಳೆಯ ಮೇಲೆ
ಹ್ಮ್ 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 ಹ್ಮ್.
ಒಳಗ್ ಬಂದ್ ಮಲ್ಕೋ, ಒಳಗ್ ಬಂದ್ ಮಲ್ಕೋ ಅಂದೆ.
ಯಾಕೆ ಯಾಕೆ ಅಂದೆ?
ನಮ್ಮ ಅಂಕಲ್ ನೀನ್ ಇಲ್ಲಿ ನೋಡಿದ್ರೆ ನನಗ್ ತಲೆನೋವು.
ಬೇಡ, ನಾ ಇಲ್ಲೇ ಮಲ್ಕೋತೀನಿ.
ಯಾಕೆ?
ಯಾಕೆ ಅಂದರೆ ನಾನು ಒಳಗೆ ಬಂದು ಮಲ್ಕೋತೀನಿ, ನಿದ್ಗಣ್ಣಲ್ಲಿ ನೀನು ಹೇಗಾಗೋ ಇರ್ತೀಯ, ನನಗೆ ಹೇಗಾಗೋ ಆಗುತ್ತೆ. ಆಮೇಲೆ ಹೇಗಾಗೋ ಆಗೋಯ್ತು ಅಂದರೆ ಸುಮ್ಮನೆ ಎಡವಟ್ಟು. ಅವೆಲ್ಲ ರಾಮಾಯಣ ಬೇಡಪ್ಪ, ಇಲ್ಲೇ ಬಂದು.
ಎದ್ದಳೆಯ ಮೇಲೆ. ನೀನು ಓವರ್ ಆಕ್ಟ್ ಮಾಡ್ಬೇಡ, ನೋಡೋರ್ ಕಣ್ಗೆ ಸಿಂಪತಿ ಬರೋ ಹಾಗೆ ಆಡ್ಬೇಡ, ಗೊತ್ತಾಯ್ತಾ? ನಡಿ ಒಳಗೆ.
ಆಹಾ
ಎದ್ದಳೆಯ, ಎದ್ದಳೆಯ ಮೇಲೆ ಅಂದ್ರೆ ಬಿದ್ಕೊಂಡೇ ಇದ್ದಾನೆ.
ಆಹಾ, ಅಯ್ಯಯ್ಯ ಅಯ್ಯ ಅಯ್ಯಯ್ಯ, ಬಿಡೆ.
ಎದ್ದಳು,
ಅಯ್ಯೋ
ಸುಮ್ನೆ ಬಿದ್ಕೊಳ್ಳ.
ಯಪ್ಪಾಡ,
ನನಗ್ ಬರ್ತಿರೋ ಕೋಪಕ್ಕೆ ಏನಾದ್ರೂ ತಗೊಂಡ್ ತಲೆ ಮೇಲೆ ಹಾಕ್ಬಿಡೋಣ ಅನ್ಸುತ್ತೆ.
ಯಾಕೆ ಯಾಕೆ ಚೆನ್ನಾಗೇ ಇದ್ದಲ್ಲೇ? ಹ್ಮ್ ಹ್ಮ್
ಅಂಕಲ್ ಇಲ್ಲೇ ಓಡಾಡ್ತಿದ್ದಾರೆ, ಉಸ್ ಬಿಟ್ರೆ
ಹ್ಮ್. ಏನೇ ನೀನು ಯಾರೋ ನೋಡ್ತಾರೆ ಅಂದ್ಬಿಟ್ಟು ಒಳಗೆ ಬಂದು ಮಲ್ಕೋಬೇಕಾ? ಅವೆಲ್ಲ ಆಗೋದಿಲ್ಲ, ನಾನು ಹೊರಗೆ ಮಲ್ಗೋದು.
ಸುಮ್ಮನೆ ಬಿದ್ಕೊಳ್ಳ.
ಯಪ್ಪಾಡ, ಅಯ್ಯೋ ನಿನ್ನ.
ಇಲ್ಲಿಂದ ಏನಾದ್ರೂ ಗೆದ್ರೆ 6-4, ಗೊತ್ತಾಯ್ತಾ?
ಏ
ಸುಮ್ನೆ ಬಿದ್ಕೋ, ಬಿದ್ಕೊಳ್ಳಯ್ಯ ಮಾತ್ಬೇಡ.
ಏನ್ ಮಾಡ್ತಿದ್ಯಾ? ಏನ್ ಪ್ರೋಗ್ರಾಮ್ ಇವತ್ತು? ಐ, ಯಾರದು ಬಾಗ್ಲತ್ರ?
ಅಯ್ಯೋ, ಸ್ವಲ್ಪ ಸುಮ್ನೆ ಇರ್ತೀಯಾ? ಅರ್ಧ ರಾತ್ರಿ ನನ್ನ ಹಿಂಗ್ ಗೋಳೈಕೊಂಡ್ರೆ ನಿಂಗ್ ನಿಜವಾಗ್ಲೂ ಒಳ್ಳೇದಾಗಲ್ಲ ಕಣಯ್ಯ. ಅರ್ಥ ಆಗಲ್ಲ ನಿಂಗೆ.
ಅಂಕಲ್
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಹಾ ಹಿಡ್ಕೊ.
ಹಿಡ್ಕೊಳ್ಳ, ತೊಂದರೆ ಕೊಡಲ್ಲ ತಾನೆ?
ರಾಮ ರಾಮ.
ಊಟ ಮಾಡಿದ್ಯಾ?
ಹಾ, ಇಷ್ಟಿಷ್ಟು ತಿಂದೆ.
ಏನ್ ಪರ್ಫ್ಯೂಮ್ ಹಾಕ್ತಿ, ಘಮ್ ಅಂತ ಇದೆ ಕಣೆ.
ಬೇಡ ಕಣಯ್ಯ, ನನ್ ರೇಗಿಸ್ಬೇಡ.
ಏನ್ಲಾ ಮಾಡ್ತಾ ಇದೀಯಾ ಬಾಕಲ್ ತಾವ ನಿಂತ್ಕೊಂಡು?
ಒತ್ತಾರನೆ ಎದ್ದು ನಾನು ಗಣಪತಿ ಫೋಟೋ ನೋಡ್ಬೇಕು, ಚೆನ್ನಾಗಿ ಒರ್ಸಿಡು ಅಂತ ಅಮ್ಮರು ಹೇಳಿದ್ರು, ಅದಕ್ಕೆ ಒರೆಸ್ತಾ ಇದ್ದೆ.
ನಿನ್ ಗಣಪತಿನ ರಾತ್ರಿ 10 ಗಂಟೆಗೆ ಒರೆಸ್ಬೇಕಲ್ಲ, ಬೆಳಗ್ಗೆ ಎದ್ದು ಒರ್ಸಕ್ ಆಗಕ್ಕಿಲ್ವಾ? ಎಮ್ಮೆ ನನ್ನ ಮಗನೇ, ಏನೋ ವಯಸ್ಸಿಗೆ ಬಂದು ಹುಡುಗರು ಏನೋ ಮಾಡ್ಕಂತಿರ್ತಾರೆ, ಅದು ನೀನೇನ್ಲ ತೂತಾಗ ಬಗ್ಗಿ ನೋಡೋದು?
ತೂತಾಗ ಬಗ್ ನೋಡೋದನ್ನ ಹೇಳ್ಕೊಟ್ಟು ಯಾಂದಳ್ಳಿ ನನ್ ಮಗ ನೀನೇ ಅಲ್ವಾ?
ಎದಳ್ ಮೇಲೆ ಎದಳು.
ಯಾಕೆ ಇಲ್ಲಿ ಮಲ್ಗು ಅಂತ್ಯಾ?
ಎದಳೆಯ? ನೀನೋ ಎದಳು, ನೀನ್ ಹೋಗಿ ಅಲ್ಲಿ ಮಲ್ಕೋ.
ಎಲ್ಲಿ?
ಬೇಡ ಬೇಡ, ಇಲ್ಲಿ ಮಲ್ಕೋ.
ಹಾ, ಇಲ್ಲೇ ಮಲ್ಗೋದು ನಾನು.
ಹೋಗ್ ಮಲ್ಕೋತೀಯ ಅಲ್ವೋ?
ಹಾ ಹಾ ಹಾ,
ಜಾಗ ಖಾಲಿ ಮಾಡು. ಹೋಗು ಹೋಗಯ್ಯೋ ಅಂದ್ರೆ.
ಅಯ್ಯೋ, ಏನ್ ಇವತ್ತು ಹೆಂಡ ಕುಡಿದು ಮಂಗನ್ ತರ ಆಡ್ತೀಯಾಳೆ.
ಬುಡ್ಡಿ ಐದು ಅದ್ ಏನ್ ಮಾಡ್ತಾ ಇದ್ದ ಇಲ್ಲಿ?
ನೀನೇನ್ ಮಾಡ್ತಿದ್ಯಾ ಅಲ್ಲಿ ನಿಂತ್ಕೊಂಡು?
ಏನಿಲ್ಲ, ನಿನ್ ಗಣಪತಿ ಈಟೊತ್ತಾಕೆ ಅದ್ ಹೆಂಗ್ ಪಳ ಪಳ ಹೊಳಿತಿದ್ದ ನೋಡ್ತಾ ಇದ್ದೆ.